Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಹೆಲ್ತ್ ಟಿಪ್ಸನ್ನು ತಗೊಂಡು ಬಂದಿದ್ದೀನಿ. ಅದು ಯಾವುದು ಅಂತಂದರೆ, ಐವತ್ತರ ವಯಸ್ಸಿನ ನಂತರವೂ ನಮ್ಮ ಬುದ್ಧಿ ಚುರುಕಾಗಿ ಕೆಲಸ ಮಾಡಬೇಕಾ, ನಮಗೆ ಯಾವುದೇ ರೀತಿಯಾದ ಬಿ ಪಿ, ಶುಗರ್, ಬೇರೆ ಯಾವುದೂ ಹೆಲ್ತ್ ಒಂದು ಆರೋಗ್ಯದ ಸಮಸ್ಯೆ ಕಾಡದೇ ಇರೋ ಕಾಡದೇ ಇರೋ ರೀತಿ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಬೇಕಾ. ಅದು ಹೇಗೆ ಕಾಪಾಡ್ಕೊಳ್ಬೋದು ಮತ್ತು ನಮ್ಮ ಆರೋಗ್ಯನ ಯಾವ ಥರ ನೋಡ್ಕೊಳ್ಬೋದು, ನಮ್ಮ ಬುದ್ಧಿ ಚುರುಕಾಗಿ ಕೆಲಸ ಮಾಡೋದಕ್ಕೆ ಯಾವೆಲ್ಲ ಹೆಲ್ತ್ ಟಿಪ್ಸನ್ನು ನಾವು ಮನೆಯಲ್ಲೇ ರೂಢಿಸ್ಕೊಂಡ್ರೆ ನಮಗೆ ಯಾವುದೇ ರೀತಿಯಾದ B P, sugar, other diseases ಯಾವುದೋ ಬರದೇ ರೀತಿ ನಾವು ಯಾವ ಥರ ನೋಡ್ಕೊಳ್ಬೋದು, ಮತ್ತು ನಮ್ಮ ಮೆದುಳು ಯಾವ ಥರ ಚುರುಕಾಗಿ ಕೆಲಸ ಮಾಡಲು ಮತ್ತು ನಾವು ಯಾವುದ್ಯಾವುದು ಟ್ರಿಕ್ಸನ್ನು ಯೂಸ್ ಮಾಡ್ಬೋದು ಮನೇಲಿ ಇದ್ಕೊಂಡು ಅಂತ ನಾನು ಕೆಲವೊಂದು ಹೆಲ್ತ್ ರೆಮಿಡೀಸನ್ನು ಹೇಳಿದ್ದೀನಿ ಫ್ರೆಂಡ್ಸ್. ನೀವು ಅದನ್ನೇ ಫಾಲೋಅಪ್ ಮಾಡ್ತಾ ಬಂದಿದ್ದೆ ಅದಲ್ಲಿ ನಿಮಗೆ ಯಾವುದೇ ರೀತಿ ಹೆಲ್ತ್ ಸಮಸ್ಯೆನೂ ಕಾಡೋದಿಲ್ಲ. ಮತ್ತು ಚಿಕ್ಕವ್ರ ಥರ ನೀವು ಕೂಡ ನಿಮ್ಮ ಬುದ್ಧಿ ಚುರುಕಾಗಿ ಮಾ ಯೋಚಿಸೋ ಥರನ ನೀವು ಮಾಡ್ಕೊಳ್ಬೋದು ಫ್ರೆಂಡ್ಸ್. ಅದು ಯಾವುದಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ
ಗೊತ್ತಾಗುತ್ತೆ. ನೋಡೋಣ ಬನ್ನಿ ಫ್ರೆಂಡ್ಸ್, ಯಾವುದು ಅಂತ.
ವೃದ್ಧಾಪ್ಯದಲ್ಲೂ ಮೆದುಳನ್ನು ಚುರುಕಾಗಿಡಲು ಕೆಲವು ಸಿಂಪಲ್ ಟ್ರಿಕ್ಸ್ ಇಲ್ಲಿವೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಚಾಲೆಂಜ್ ಮಾಡಿ. ಮೆದುಳಿಗೆ ಚಾಲೆಂಜ್ ಮಾಡಿ. ಹೊಸ ಭಾಷೆಯನ್ನು ಕಲಿಯುವುದು, ತಂತ್ರದ ಆಟಗಳನ್ನು ಆಡಿ ಅಥವಾ ಹೊಸ ಹವ್ಯಾಸಗಳನ್ನು ಕಲಿಯಿರಿ. ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ಮಾಡಿ. ಅದಲ್ಲದೆ ಕುತೂಹಲ ಸೃಷ್ಟಿಸಿ. ಜೀವನದುದ್ದಕ್ಕೂ ಹೊಸ ವಿಷಯಗಳು ಕಲಿಯಿರಿ, ಅನ್ವೇಷಣೆ ಮಾಡಿ. ಇದು ಮೆದುಳಿನಲ್ಲಿ ಹೊಸ ನರಮಾರ್ಗಗಳನ್ನು ರಚಿಸಲು ಸಹಾಯ ಮಾಡುತ್ತದೆ. ಮೆಲುಕು ಹಾಕಿ. ಮಾಹಿತಿಯನ್ನು ನೆನಪಿಸಿಕೊಳ್ಳುವ ಮೂಲಕ, ಘಟನೆಗಳನ್ನು ನೆನಪಿಸಿಕೊಳ್ಳುವ ಮೂಲಕ ಅಥವಾ ನೆನಪಿನ ತಂತ್ರಗಳನ್ನು ಬಳಸುವ ಮೂಲಕ ನಿಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು ಸವಾಲು ಹಾಕಿ. ಆರೋಗ್ಯಕರ ತೂಕ. ಆರೋಗ್ಯಕರ ತೂಕವು ನಿಮ್ಮ ನೆನಪಿನ ಶಕ್ತಿಯನ್ನು ಕಡಿಮೆ ಮಾಡುವುದು ಮತ್ತು ಇತರ ಆರೋಗ್ಯ ಸಮಸ್ಯೆಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ದಿನನಿತ್ಯ ವ್ಯಾಯಾಮ. ಏರೋಬಿಕ್ ವ್ಯಾಯಾಮ ಮತ್ತು ನಿಮ್ಮ ಹೃದಯ ಬಡಿತ ಮತ್ತು ಉಸಿರಾಟವನ್ನು ಹೆಚ್ಚಿಸುವ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ, ಏಕೆಂದರೆ ಇದು ಮೆದುಳಿಗೆ ರಕ್ತದ ಹರಿವನ್ನು ಸುಧಾರಿಸುತ್ತದೆ, ಮೆದುಳನ್ನು ಚುರುಕಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಆಹಾರದಲ್ಲಿ ಬ್ಯಾಲೆನ್ಸ್ ಮಾಡಿ. ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು ಮತ್ತು ಕಡಿಮೆ ಕೊಬ್ಬಿನ ಪ್ರೋಟೀನ್ ಇರುವ ಆಹಾರವನ್ನು ಸೇವಿಸಿ. ಅನಾರೋಗ್ಯಕರ ಆಹಾರ ಬೇಡ. ಸಂಸ್ಕರಿಸಿದ ಆಹಾರಗಳು, ಸಕ್ಕರೆ ಪಾನೀಯಗಳು ಮತ್ತು ಅತಿಯಾದ ಕೆಂಪು ಮಾಂಸದ ಸೇವನೆಯಿಂದ ಕಡಿಮೆ ಮಾಡಿದರೆ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬಹುದು. ನಿದ್ರೆ ಬಹಳ ಮುಖ್ಯ. ಮೆದುಳಿನ ಆರೋಗ್ಯ ಮತ್ತು ನೆನಪಿನ ಕಾರ್ಯಕ್ಕೆ ನಿದ್ರೆ ನಿರ್ಣಾಯಕವಾಗಿರುವುದರಿಂದ ಪ್ರತಿ ರಾತ್ರಿ ಏಳರಿಂದ ಒಂಬತ್ತು ಗಂಟೆಗಳ ಕಾಲ ಗುಣಮಟ್ಟದ ನಿದ್ರೆ ಮಾಡುವುದು ಅತಿ ಅವಶ್ಯಕ.
ಒತ್ತಡವನ್ನು ನಿರ್ವಹಿಸಿ. ಮೆದುಳಿನ ಕಾರ್ಯವನ್ನು ರಕ್ಷಿಸಲು ಧ್ಯಾನ, ಆಳವಾದ ಉಸಿರಾಟ ಮತ್ತು ಯೋಗದಂತಹ ಒತ್ತಡ ಕಡಿಮೆ ಮಾಡುವ ತಂತ್ರಗಳನ್ನು ಅಭ್ಯಾಸ ರೂಢಿಸಿಕೊಳ್ಳಿ.
ಈ ಥರ ಒಂದು ಟ್ರಿಕ್ಸ್ ನೀವು ಯೂಸ್ ಮಾಡ್ತಾ ಬಂದಿದ್ದೆ ಆದಲ್ಲಿ ನಿಮಗೆ ಯಾವುದೇ ರೀತಿಯ ಹೆಲ್ತ್ ಸಮಸ್ಯೆ ಕಾಡೋದಿಲ್ಲ ಫ್ರೆಂಡ್ಸ್. ಯಾಕೆಂತಂದರೆ ಈಗ ಸಣ್ಣ ಪುಟ್ಟ ವಿಷಯಗಳಿಗೆ ಹಾಸ್ಪಿಟ್ಲ್ಗೆ ಹೋಗೋದು, ಸೊ ಆ ಮೆಡಿಷನ್ ತಿಂದು ತಿಂದು ನಮ್ಮ ದೇಹ ಏನಾಗ್ಬಿಟ್ಟಿರುತ್ತೆ ಫ್ರೆಂಡ್ಸ್, ಅದಕ್ಕೆ ಅಡಪ್ಟ್ ಆಗಿಬಿಟ್ಟಿರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಮನೆಯಲ್ಲೇ ಇದ್ಕೊಂಡು ಕೆಲವೊಂದು ಫುಡ್ ಫೆಸಿಲಿಟಿ ಆಗಿರ್ಬೋದು, ಕೆಲವೊಂದು ನಮ್ಮ ಹೆಲ್ತ್ ಟಿಪ್ಸನ್ನು ಫಾಲೋಅಪ್ ಮಾಡಿದ್ದೇ ಆದಲ್ಲಿ ನಮಗೆ ಯಾವುದೇ ರೀತಿ ಹೆಲ್ತ್ ಡಿಸೀಸ ಕಾಣೋದಿಲ್ಲ ಫ್ರೆಂಡ್ಸ್. ಓಕೆ.
ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್, ಈ ಥರ ಒಂದು ಹೆಲ್ತ್ ರೆಮಿಡೀಸನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಬುದ್ಧಿ ಚುರುಕಾಗಿ ಕೆಲಸ ಮಾಡ್ತದೆ ಫ್ರೆಂಡ್ಸ್, ಓಕೆನಾ? ಈಗ ಜಾಸ್ತಿ ಜನರಲ್ಲಿ ಕಾಡ್ತಿರೋ ದೊಡ್ಡ ಸಮಸ್ಯೆ ಅಂತಂದರೆ <coughs> ಸಾರಿ ಬಿ ಪಿ, ಶುಗರ್ ಮತ್ತು ಅತ ಅದರ್ ಡಿಸೀಸಸ್. ಈಗ ಡೈಲಿ ಟು ಡೈಲಿ ಒಂದಲ್ಲ ಒಂದು ಹೊಸ ಹೊಸ ರೋಗಗಳು ಬರ್ತಾಯಿದೆ ಫ್ರೆಂಡ್ಸ್. ಅದಕ್ಕೆಲ್ಲ ಏನು ಕಾರಣ ಅಂತಂದರೆ ನಾವು ತಿಂತಿರೋ ಫುಡ್ಡನ್ನೇ ಕಾರಣ ಆಗಿರ್ಬೋದು ಫ್ರೆಂಡ್ಸ್. ನಾವು ತಿಂತಿರೋ ಫುಡ್ ಆಗಿರ್ಬೋದು, ಸಣ್ಣ ಪುಟ್ಟ ವಿಷಯಗಳಿಗೆ ನಾವು ಟೆನ್ಷನ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ಒಂದು ಸಮಸ್ಯೆಯಿಂದನೇ ಹಲವಾರು ರೀತಿಯ ರೋಗಗಳು ಬರ್ತಾಯಿದೆ ಫ್ರೆಂಡ್ಸ್. ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ಈ ಈ ಟ್ರಿಕ್ಸನ್ನು ನೀವು ಫಾಲೋ ಮಾಡ್ತಾ ಬಂದಿದ್ದೇ ಆದಲ್ಲಿ ನೀವು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಮಕ್ಕಳು, ಕೆಲವೊಂದು ವಯಸ್ಸಿನವರು ಯಾವ ಥರ ಯೋಚನೆ ಮಾಡ್ತಾರೋ ಅದೇ ಥರ ನಿಮ್ಮ ಮೈಂಡ್ ಕೂಡ ಅವ್ರಿಗಿಂತ ಶಾರ್ಪಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಯಾಕಂದರೆ ಈ ಒಂದು ಹೆಲ್ತ್ ಟ್ರಿಕ್ಸ್ಗೆ ಅಷ್ಟೊಂದು ಎನರ್ಜಿ ಇದೆ. ಹಾಗಾಗಿ ನೀವು ಕೆಲವೊಂದು ಈ ಸಾರಿ ಈ ಒಂದು ಎಲ್ಲ ರೆಮಿಡೀಸನ್ನು ನೀವು ಫಾಲೋಅಪ್ ಮಾಡ್ತಾ ಬನ್ನಿ, ನಿಮಗೆ ಯಾವುದೇ ರೀತಿಯಾದ ಹೆಲ್ತ್ ಇಶ್ಯೂಸು ಕಾಡೋದಿಲ್ಲ ಫ್ರೆಂಡ್ಸ್. ನಿಮ್ಮ ಬುದ್ಧಿ ಮೆದುಳು ತುಂಬ ಚುರುಕಾಗಿ ಕೆಲಸ ಮಾಡ್ತದೆ, ಓಕೆನಾ? ಈ ಒಂದು ವಿಡಿಯೋದಿಂದ ನಿಮಗೊಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.